Hi friends, welcome to my channel. Friends, Maddur ಕೋಟೆ ಬೀದಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನವಿದೆ. ಇದು ಬೃಂದಾವನ ಸನ್ನಿಧಾನ ಎಂದು ಇದಕ್ಕೆ ಬೋರ್ಡ್ ಹಾಕಿದ್ದಾರೆ ನೋಡಿ. ಇದು ನಾವು ಹೋದಾಗ ಎರಡು ಮುಕ್ಕಾಲಾಗಿತ್ತು, ಮಧ್ಯಾಹ್ನ ಎರಡು ಮುಕ್ಕಾಲು. ಹಾಗಾಗಿ ಬಾಗಿಲು ಹಾಕಿದ್ರು. ಅಲ್ಲಿ ಬಾಗಿಲಿಗೆ ನೀರು ಹಾಕ್ತಾ ಇದ್ದಂತಹ ಅಮ್ಮ ಹಿಂದೆಗಡೆ ರೋಡಿಂದ ಹೋಗಿ ಅಂತ ಹೇಳಿದ್ರು.
ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಒಳಗಡೆಗೆ ಹೋದ ತಕ್ಷಣ ತುಂಬ ತುಂಬ ಒಂಥರ ಮೈಯೆಲ್ಲ ಒಂಥರ ವೈಬ್ರೇಷನ್ ಆದಂಗೆ ಆಗೋಯ್ತು. ಎಷ್ಟು ಖುಷಿಯಾಯಿತು ಅಂತ ಹೇಳಿದ್ರೆ ಅಷ್ಟಿಷ್ಟು ಖುಷಿಯಲ್ಲ. ಇಲ್ಲಿ ದೇವಸ್ಥಾನ ಐತೆ ಅಂತ ಹೇಳಿದ್ದು ನನ್ನ ಫ್ರೆಂಡ್ಸು. ನಾ ಮೊದಲನೇ ವೀಡಿಯೋ ಹಾಕಿದ್ದೀನಿ ನೋಡಿ ಸ್ವಾಮಿಗಳ ಬಗ್ಗೆ, ಅಂದರೆ ಸ್ವಾಮಿ ಹೂ ಪ್ರಸಾದ ಕೊಡೋ ಬಗ್ಗೆ ಹಾಕಿದ್ದೀನಿ. ಆ ಫ್ರೆಂಡ್ಸೇ ನನಗೆ ಹೇಳಿದ್ದು ನೋಡಿ. ಇದು ಒಳಗಡೆ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗಾಗಿ ಇದು ಬಾಗಿಲು ತೆಗ್ದಿಲ್ಲ, ಹಾಗೆ ಕತ್ ಅಂದರೆ ಒಳಗಡೆ ಸ್ವಲ್ಪ ಬೆಳಕು ಕಮ್ಮಿ ಐತೆ. ನನಗಂತೂ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಮಂಗಳವಾರ ಹುಣ್ಣಿಮೆ ಹನುಮ ಜಯಂತಿ ದಿನ ನಾವು ಇಲ್ಲಿಗೆ ಹೋಗಿದ್ದು. ಹಾಂ, ಅಂದರೆ ನಾನು ಇನ್ಸೂರೆನ್ಸ್ ಕಟ್ಟೋಕ್ಕೋಸ್ಕರ ಎಲ್ ಐ ಸಿ ಆಫೀಸ್ಗೆ ಹೋಗಿದ್ದು. ಅಲ್ಲೇ ನನ್ನ ಫ್ರೆಂಡ್ಸ್ ಹೇಳಿದ್ಲಲ್ವ, ಅದಕ್ಕೋಸ್ಕರ ಹಾಗೆ ಹೋಗೋಣ ಅಂದ್ಬಿಟ್ಟು ನನ್ನ ಮಗ ಬರಲ್ಲ ಅಂತ ಹೇಳೋಕ್ಕೆ ನಾನು ಬಿಡ್ದೇ ಹಿಂಸೆ ಮಾಡಿ ಅವನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಹೋದೆ. ಅವನು ಹೊರಗಡೆನೇ ನಿಂತಿದ್ದಾನೆ ನೋಡಿ. ಇಲ್ಲೂ ಒಳಗಡೆ ಇಲ್ಲೂ ಈ ಥರ ಬಾಗ್ಲಾಕ್ಬಿಟ್ಟಿದ್ದಾರೆ. ಆದ್ರೂ ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಇದು ನೋಡಂತೂ ನಂಗೆ ತುಂಬ ತುಂಬ ಖುಷಿಯಾಯಿತು. ಈ ದಿನ ಒಳ್ಳೆ ದಿನ, ಹುಣ್ಣಿಮೆ ಐತೆ ಮತ್ತು ಹನುಮ ಜಯಂತಿ ಐತೆ. ಆದ್ದರಿಂದ ನನಗೆ ಇವತ್ತು ನನಗೆ ರಾಯರ ದರ್ಶನ ಸಿಕ್ಕಿರೋದ್ರಿಂದ ನಂಗೆ ತುಂಬ ತುಂಬ ಖುಷಿ ಆಯಿತು. ನನ್ನ ಮಗನ ಬಾಪ ಒಳಗಡೆ ಅಂತ ಕರೆದೆ, ಅವ್ನು ಬರಲ್ಲಮ್ಮ ನೀನು ಹೋಗಿದ್ದು ಬಾ ಅಂತ ಹೇಳ್ದ. ಹಾಗಾಗಿ ನಾವು ಹಿಂದೆಗಡೆ ಬಾಗಿಲಿಂದ ಒಳಗಡೆಗೆ ಬಂದು ಗುರುರಾಯರ ದರ್ಶನನ ಮಾಡ್ತಾಯಿದ್ದೀನಿ. ನೋಡೋಣ ಗುರುರಾಯರು ಮಂತ್ರಾಲಯಕ್ಕೆ ಯಾವಾಗ ಕರೆಸ್ಕೊಳ್ತಾರೆ ಅಂತ ನೋಡಿ. ಮಧ್ಯಾಹ್ನ ಟೈಮು ಪೂಜೆ ಮಾಡಲ್ಲ ಅನಿಸುತ್ತೆ, ಅದಕ್ಕೆ ಬಾಗಿಲಾಕ್ಬಿಟ್ಟಿದ್ರು. ನಾವು ಒಂದು ಐದು ಗಂಟೆ, ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಬಂದಿದ್ದರೆ ನಮಗೆ ಪೂಜೆ ಎಲ್ಲ ಸಿಕ್ತಿತ್ತೋ ಏನೋ. ಆದ್ರೂ ಏನು ಬೇಜಾರಿಲ್ಲ, ಯಾಕೆ ಅಂದರೆ ಅಲ್ಲೇ ಮಂಗಳಾರತಿ ದೀಪನೂ ಇಟ್ಟಿದ್ರು ನೋಡಿ, ದೀಪ ಇಟ್ಟಿದ್ರು. ನಾನು ತುಳಸಿ ತಂದಿದ್ದೆ, ಅದಕ್ಕೋಸ್ಕರ ತುಳಸಿನೂ ಅಲ್ಲೇ ಇಟ್ಟಿದ್ದೀನಿ, ಸಂಜೆ ಪೂಜೆಗೆ ಹಾಕಲಿ ಅಂದ್ಬಿಟ್ಟು. ಹಾಗೆ ಒಂದು ಮಂಗಳಾರತಿ ತಗೊಂಡು ಅಕ್ಷತೆಯನ್ನು ತಗೊಂಡು ನಾನು ನನ್ನ ಬೇ ನಾನೇನು ಬೇಡಿಕೆ ಐತೆ ಬೇಡ್ಕೊಂಬಂದೆ ಫ್ರೆಂಡ್ಸ್. ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay friends, thank you, thank you so much.